ನಾನು ನಿಮ್ಮ ಆಸ್ಮಿ ಸಾಲೆ, ನಮ್ಮ ಅಕ್ಕ ಇವಳು ಆದ್ಯ ಸಾಲೆ. ನಮ್ಮ ಬ್ಲಾಗ್ಸು ಆದ್ಯ ಆಸ್ಮಿ ಬ್ಲಾಗ್ಸ್ ಅಂತ. ಇವಾಗ ನಾವು ನೈಸ್ ಮಾಡೋದು ಅಂತ ತೋರಿಸ್ತಿದೀವಿ. ಆದರೆ ನಮ್ಮಕ್ಕ
ನಾವು ಈ ಗ್ಲೂ ಗನ್ನಲ್ಲಿ ನೈಲ್ಸ್ ಮಾಡ್ಬೇಕಂತ
ನಾವು ಇವಾಗ ಬ್ಲೂಗನಲ್ಲಿ ನೈಲ್ಸ್ ಮಾಡ್ಬೇಕಂತ ಇದ್ದೀವಿ.
ಪೋ ಪೋದೆ
ಇಜ್ಜಿ
ತಲೆಕಾಕಿನೇ ರಿಟರ್ನ್
ಹ್ಞೂ ಇವಾಗ ಫ್ರೆಂಡ್ಸ್, ನಾನಿವತ್ತು ಬುಕ್ಕಲ್ಲಿ ನೈಲ್ಸ್ ಮಾಡ್ತಿದ್ದೀವಿ ಆಯಿತಾ?
ಪಕ್ಕಾಡೆ ಪೋ.
ಅದನ್ನು ತೆಗೆದು ನಿಮಗೆ ತೋರಿಸಿ ಕಮೆಂಟ ಅಥವಾ ಲೈಕ್ ಮಾಡ್ತೀವ ಅಥವಾ ನೀವೇನು ಮಾಡ್ತೀರಾ ಮಾಡಿ, ಆದರೆ ನಮಗೆ ಗೊತ್ತಿಲ್ಲ.
ಅದು ಗ್ಲೂ ಗನ್ನಲ್ಲಿ ಫ್ರೆಂಡ್ಸ್ ಮಾಡ್ತಾ ಇರೋದು.
ನಮಗೆ ಇವತ್ತಿನ ನಮ್ಮಕ್ಕ ತೋರಿಸ್ತೀನಿ ನೋಡಿ ಹೆಂಗಿದ್ದಾಳೆ.
ಹಾಯ್ ಫ್ರೆಂಡ್ಸ್, ಎಷ್ಟು ಸಕ್ಕತ್ತಾಗಿದ್ದೀನಿ ನೋಡಿ ನಾನು.
ನೋಡಿ ಹೆಂಗಿದ್ದಾಳೆ.
ನೋಡಿ friends, already half of the nails ಮುಗ್ತಾ ಬಂತು. ನಾ ನಾವು ಇದನ್ನ ಶೇಪ್ ಫಸ್ಟೇ ಕೊಡೋಕ್ಕಾಗಲ್ಲ, ನಾವು ಇದನ್ನ ರೆಡಿ ಮಾಡಾದ್ಮೇಲೆ ಕೊಡ್ಬೇಕು. ಯಾಕಂದರೆ ಇವಾಗಲೇ ಕೊಟ್ಬಿಟ್ರೆ ಅದೇನಾಗುತ್ತಪ್ಪ ಅಂದರೆ ಒಂಥರ ಸೊಟ್ಟೆ ಪೊಟ್ಟೆ ಆಗಿಬಿಡುತ್ತೆ. ಹಂಗಾಗಿ ರೆಡಿ ಆದಮೇಲೆ ಕೊಟ್ಟರೆ ಸಕ್ಕತ್ತಾಗಿ ಗ್ಲೋ ಬರುತ್ತೆ. ನನ್ನ ತಂಗಿಗೆ ನೈಲ್ಸ್ ಮಾಡಿಕೊಡ್ಬೇಕಂತ ಇದನ್ನ ಡೂಪ್ಲಿಕೇಟ್ ನೈಲ್ಸ್ ತರೋ ಬದಲು ನಾವೇ ಒಂದು ಗ್ಲೂ ಗನ್ನಲ್ಲಿ ಇಟ್ಕೊಂಡು ನಾವೇ ಮಾಡೋಣ ಅಂತ ಅಂದ್ಕೊಬಿಟ್ವಿ. ಫಸ್ಟ್ ನಾವು ರೆಕ್ಟ್ಯಾಂಗಲಲ್ಲಿ ಒಂದು ಬಾರ್ಡರ್ ಹಾಕ್ಕೋಬೇಕು. ಈ ಗ್ಲೂ ಗನ್ನಲ್ಲಿ ರೆಕ್ಟ್ಯಾಂಗಲಲ್ಲಿ ಬಾರ್ಡ್ರ್ ಹಾಕ್ಕೋಬೇಕು ಈ ಥರ. ಅದ್ರ ಒಳಗೆ ಫುಲ್ಲು ಗೀಜದಲ್ಲ, ಚಂದ ಒಳಗೆ ಇನ್ಸ್ ಇನ್ಸೆಕ್ಟ್ ಮಾಡಬೇಕು.
ಅದೇ ಒಳಗೆ ಒಂದು ಗೀಜು ಗೀಜಬೇಕು, ಕಲರ್ ಮಾಡಬೇಕು. ಹಂಗಂದ್ರೆ ಬ್ಲೂ ಗನ್ನಲ್ಲಿ
ಕಲರ್ ಮಾಡ್ದಾಗೆ ಫುಲ್ಲು ಒಂದು ಚುಟ್ಕು ಅಷ್ಟು ಸ್ಪೇಸ್ ಇರಬಾರ್ದು.
ಇಲ್ಲಿದೆಲ್ಲ ಉಚ್ಚಿ ಇಲ್ಲಿ ಮಾ ನೋಡಿ ಫ್ರೆಂಡ್ಸ್, ನಾವು ಇವತ್ತು
ಫಸ್ಟ್ ಇರ್ತತ್ತು ಫಸ್ಟ್ ಇರ್ತತ್ತು ಎಂಕ್ಲು ಕಂಟಿನ್ಯೂ ಮಾಡ್ಕೊಡು. ನೋಡಿ ಫ್ರೆಂಡ್ಸ್, ನನ್ನ ಕಾಲಿಗೆ ಒಂದ್ಸತಿ ಏಟ್ ಮಾಡ್ಕೊಂಡಾಯಿತು. ಇವಾಗ ಮತ್ತೆ ನಾನು ರೀಕ್ರಿಯೇಟ್ ಮಾಡ್ತಾಯಿದ್ದೀನಿ. ನಂಗೆ ಸಖತ್ ನೋವು ಆಗ್ತುಂಟು ಕಾಲು, ಬಟ್ ಆದರೂ ತಕ್ಕೊತಿದ್ದೀನಿ.
ಇವಳಿಗೆ ಹೆಣ್
ಗಾಯ ಆಗಿರೋದಿಲ್ಲಿ ಸುತ್ತ ಇದ್ರೆಲ್ಲ ಉಚ್ಕರ್ನ ಬೇಗ, ಇಲ್ಲ ದೊಡ್ಡ ಗಾಯ ಆಗುತ್ತೆ. ಏ ಏ ಉಗುರು ಕಣೆ ನೋಡಿ, ಈ ಥರ ಎಲ್ಲ ಬಲ್ಲೆ ಬರುತ್ತೆ, ಅದನ್ನೆಲ್ಲ ನಾವು ತೆಕ್ಕೋಬೇಕು. ಅದು ಗ್ಲೂ ಗನ್ನಿಂದ ಆ್ಯಕ್ಚುಲಿ
ಈ ಥರ ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಹೆಂಗ್ ಗಾಯ ಆಗಿದೆ.
ಇದಾಗ
ನಾವೆಲ್ಲ ಅಣ್ಣ ಚುಜ್ಜಿದ್ವಿ, ಆದ್ರೂ ಅವಳಿಗೆ ನೋವು ಉಂಟು. ನೋಡಿ ಹೆಂಗ್ ಮಾಡ್ತಿದ್ದಾಳ, ಏ ಹೆಂಗ್ ಮಾಡ್ತಿದ್ದಾಳ, ಚೆನ್ನಾಗಿ ಮಾಡ್ತಿದ್ದಾಳೆ.
ಅದು ಬಿಸಿ ಇರುತ್ತಲ್ಲ, ಸುಟ್ಟೋದಂಗೆ ಆಗ್ಬಿಡುತ್ತೆ.
ಬಟ್ ಅವಳು ಶೇಪ್ಸ್ ಮಾಡ್ತಿದ್ದಾಳಕ್ಕ.
ಶೇಪ್ ಕೊಡೋಣ, ಅದು ಕಟ್ ಮಾಡಬೇಕು ಶೇಪ್ನ. ಇವಾಗೆಲ್ಲ ಕೊಡೋದು ಗ್ಲೂ ಗನ್ನಲ್ಲಂತೂ ಕೊಡೋಕ್ಕಾಗಲ್ಲ, ಹಂಗಾಗಿ ಇದನ್ನ ಮಾಡೋಣ.
ಅಕ್ಕ ತಡಿ, ನಮ್ಮ ಅಂಗಡಿ ತೋರಿಸ್ಕೊಂಡ್ಬಿಡ್ತೀನಿ ಎಲ್ಲ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಂಗಡಿ ಹೊಸದಾಗಿದೆ.
ಇದೆಲ್ಲ ನಮ್ಮ ಅಂಗಡಿ. ಇದು ಇದೊಂದು ಸೆಟ್ಟು ಇಷ್ಟೆಲ್ಲ ನೋಡಿ ಫ್ರೆಂಡ್ಸ್. ಇದು ಇದು ನೋಡಿ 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 ನೋಡಿ, ಇಷ್ಟನ್ನು ನಮ್ಮ ಅಂಗಡಿ.
ತಂಗಿ, ಸೀಸರ್ ತಗೋಬಾರೆ.
ತಡಿಯೇ ಒಂಚೂರು.
ಇವಾಗ ನಾನು ಶೇಪ್ ಕೊಡ್ಬೇಕಂತ ಇದ್ದೀನಿ. Hi friends,
ಸಣ್ಣ ಸಣ್ಣ butterfly, no money no honey, boy so heaven. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಇದೆ. ಈ ಥರ ಈ ಥರ ಎಲ್ಲದು ಈ ಥರನೇ ಇದೆ. ತೋರಿಸ್ತೀನಿ ತಡಿ.
ನಿಮಗೆಲ್ಲಾರು ಜ್ಯುವೆಲರಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ನಾನು ಅಡ್ರೆಸ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ. ನೀವು ಅದನ್ನ ಕಾಪಿ ಮಾಡ್ಕೊಂಡು ಬರ್ಬೋದು, ಅಥವಾ ನೀವು ಆನ್ಲೈನ್ ಅಲ್ಲಿ ಬೇಕಾದ್ರೂ ಶಾಪ್ ಮಾಡ್ಬೋದು.
ಇಲ್ಲಿ ಬಂದರೆ ನಿಮಗೆ ಇದನ್ನು ಸಿಗುತ್ತೆ. ನೀವು ಮರ್ತೋಗ್ಬಾರ್ದು, ಇದನ್ನ ಇದು ತಗೊಂಡ್ಬೋದು.
ಅದನ್ನ ಫೋಟೋ ತೆಗೆದು ಯೂಟ್ಯೂಬಿಗೆ ಹಾಕು ನೋಡೋಣ.
ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಸಿಗುತ್ತೆ ಇಲ್ಲಿ ಬಂದರೆ. ಮತ್ತೆ ನಿಮಗೆ ಮರ್ತೋಗ್ಬಾರ್ದು ಅಂತ ಇದು ಹಿಂಗೆ ಕಳ್ದಾಕೊಂಬಾರ್ದು, ಇದನ್ನ ಇಡಲೇಬೇಕು. ನೀವು ಮರ್ತೋದ್ರೆ ಇದನ್ನ ನೋಡ್ಕೊಬೋದು. ಇದನ್ನ ನೋಡ್ಕೊಂಡ್ರೆ ನಮಗೆ ಗೊತ್ತಾಯ್ತು.
ನಮ್ಮ ಶಾಪ್ ಹೆಸರು ದೇಹಿ ಇಮಿಟೇಷನ್.
ಇಮಿಟೇಷನಲ್ಲಿ ಇಮಿ
ದೇಹಿ ಇಮಿಟೇಷನ್ ಅಲ್ಲ ಕಣೆ ಮಂಗ, ಬರೀ ಇಮಿಟೇಷನ್.
ತಡೆ, ಇಮಿಟೇಷನಲ್ಲಿ ಇದಿದೆ, ಇಷ್ಟು ಇಷ್ಟಿದೆ ಫ್ರೆಂಡ್ಸ್. ಇಮಿಟೇಷನಲ್ಲಿ ಇಷ್ಟು.
ಜುವೆಲರಿ ಕಣೆ, ಇಮಿಟೇಷನ್ ಅಲ್ಲ.
ತಡಿ, ಇಷ್ಟಿದೆ ಫ್ರೆಂಡ್ಸ್, ಆಯಿತಾ? ಇಮಿಟೇಷನಲ್ಲಿ ಇವಾಗ ದೇವಿಯಲ್ಲಿ ಇಷ್ಟಿದೆ, ಇಷ್ಟಿದೆ,
ಇವಾಗ ಇಲ್ಲಿ ತಗೋಬಾರೆ ತಂಗಿ, ನಾನು ಶೇಪ್ ಕೊಡ್ತಿದ್ದೀನಿ. ಆಸ್ಮಿ, ಶೇಪ್ ಕೊಡ್ತಿದ್ದೀನಿ, ತಗೋಬಾರೆ.
ಆಯ್ತಾ? ತಡೀರಿ ಫ್ರೆಂಡ್ಸ್, ನಮ್ಮ ಅಕ್ಕ ಪತ್ರ ಕಟ್ತಿದ್ದಾರೆ.
ಕತ್ರಿ ಬೇಡ, ಇಲ್ಲಿ ಬಾ, ತಗೋಬಾ ವಿಡಿಯೋನ, ಶೇಪ್ ಕೊಡ್ತೀನಿ.